ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ R K Kembhavi YouTube channel. R K family ಎಲ್ಲ ಮೆಂಬರಿಗೂ ಹಾಗೂ ನಮ್ಮ ಸ್ನೇಹಿತರಿಗೂ ಮಕರ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, labour card ಅಥವಾ ಕಾರ್ಮಿಕ ಕಾರ್ಡ್ ಇದ್ದಂಥವರಿಗೆ ಕಾರ್ಮಿಕ ಇಲಾಖೆ ಕಡೆಯಿಂದ ಅಥವಾ karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯವರ ಕಡೆಯಿಂದ ಒಂದು ಹೊಸ ವೆಬ್ಸೈಟನ್ನು ಪ್ರಾರಂಭ ಮಾಡಿದ್ದು, ಇಲ್ಲಿ ಹೊಸ ವೆಬ್ಸೈಟಲ್ಲಿ ನೀವು ಹೇಗೆ ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳೋಕ್ಕೆ ಈಗ ಪ್ರಾರಂಭ ಆಗಿದೆ. ನೀವು ರಿಜಿಸ್ಟ್ರೇಷನನ್ನು ಹೇಗೆ ಮಾಡಿಕೊಳ್ಳೋದು, ಅದರಲ್ಲಿ ಯಾವ ರೀತಿಯಾಗಿ ಒಂದು ಆಪ್ಷನ್ಸನ್ನು ಇದರಲ್ಲಿ ಕೊಡಲಾಗಿದೆ, ಇದರಲ್ಲಿ ಏನೇನಿರುತ್ತೆ, ನೀವು ಲಾಗಿನನ್ನು ಆಗುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದರೆ ಕೆಳಗಡೆ ವೈಟ್ ಕಲರ್ ಬಟನಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಅಲ್ಲೊಂದು ಬೆಲ್ ಬಟನ್ ಕೂಡ ಓಪನ್ ಆಗುತ್ತೆ, ಅದ್ರ ಮೇಲೂ ಕ್ಲಿಕ್ ಮಾಡಿ. ಅಲ್ಲಿ ಮೊದಲಿಗೆ ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಒಂದು ಖುಷಿ ಇರುತ್ತೆ, ನೀವು ನಮ್ಮನ್ನು ನಮಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಕಾರ್ಮಿಕ ಇಲಾಖೆಯ karnataka ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿ ಕಡೆಯಿಂದ ಏನು labour card ಅಥವಾ ಕಾರ್ಮಿಕ ಕಾರ್ಡನ್ನು ಮಾಡಿಸ್ಕೊಂಡಿರ್ತೀರ ಅಂಥವರಿಗೆ ಈಗ ಒಂದು ಹೊಸ ವೆಬ್ಸೈಟನ್ನು ಪ್ರಾರಂಭ ಮಾಡಿದ್ದು, ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ ಈಗ ಪ್ರಾರಂಭ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಕೇವಲ ಯಾರ ಹತ್ರ ಈಗ labour card ಇರುತ್ತೆ ಅವರಿಗೆ ಮಾತ್ರ ಇರುತ್ತೆ. ನೀವು ಈ ಒಂದು ವೆಬ್ಸೈಟ್ಗೆ ಬಂದು ಹೊಸ ವೆಬ್ಸೈಟ್ ಆಗಿದ್ದು, ಇಲ್ಲಿ ನೀವು ಮೊದಲು ಸ್ವಲ್ಪ ರಿಜಿಸ್ಟ್ರೇಷನ್ ಪ್ರಾಬ್ಲಮ್ ಆಗ್ತಾಯಿತ್ತು, ಈಗ ರಿಜಿಸ್ಟ್ರೇಷನ್ ಅಥವಾ ನೋಂದಣಿ ಪ್ರಾರಂಭ ಆಗಿದೆ ಅಂತಲೇ ಹೇಳ್ಬೋದು. ನೀವು ಮೊದಲಿಗೆ ಇಲ್ಲಿ ನೋಡ್ತಿರ್ಬೋದು, ನಾನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಓಪನ್ ಕೂಡ ಮಾಡ್ಕೊಂಡಿದ್ದೀನಿ. ನೀವು ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ನಾನೀಗ ಲಾಗೌಟ್ ಮಾಡಿ ತೋರಿಸ್ತೇನೆ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಬರಬೇಕಾಗತ್ತೆ. ಬೇಕಿದ್ರೆ ಇದರ ಲಿಂಕು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಈ ಒಂದು ವೆಬ್ಸೈಟ್ಗೆ ಬನ್ನಿ. ಬಂದಾದ್ಮೇಲೆ ನಿಮಗೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದಾಗ ನಿಮಗೆ ಇಲ್ಲಿ ಎರಡು ರೀತಿಯಾಗಿ ಆಪ್ಷನ್ ಇರುತ್ತೆ. ಒಂದು ಲಾಗಿನ್ ವಿತ್ ಮೊಬೈಲ್ ನಂಬರ್, ಇನ್ನೊಂದು ಆಲ್ರೆಡಿ ರಿಜಿಸ್ಟರ್ಡ್ ಕನ್ಸ್ಟ್ರಕ್ಷನ್ ವರ್ಕರ್ ಅಂತ. ಅಂದರೆ ನೀವು ಕನ್ಸ್ಟ್ರಕ್ಷನ್ ವರ್ಕರ್ ಅಂತ ಆಲ್ರೆಡಿ ಇದ್ದಾಗ ಮಾತ್ರ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ಸೊ ಈ ಒಂದು ಆಪ್ಷನ್ ಮೇಲೆ ಮೊದಲಿಗೆ ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ಇಲ್ಲಿ ವರ್ಕರ್ ಅಂತ ಇರುತ್ತೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಎರಡು ರೀತಿಯಾಗಿ ಮತ್ತೆ ಇನ್ಫಾರ್ಮೇಷನನ್ನು ಫಿಲಪ್ ಮಾಡಬೇಕಾಗುತ್ತೆ. ಒಂದು ರಿಜಿಸ್ಟ್ರೇಷನ್ ನಂಬರ್, ಇನ್ನೊಂದು ರೆಫರೆನ್ಸ್ ನಂಬರ್. ರಿಜಿಸ್ಟ್ರೇಷನ್ ನಂಬರ್ ಅನ್ನೋದು ನಿಮ್ಮ ಒಂದು ಲೇಬರ್ ಕಾರ್ಡಲ್ಲಿ ಇರುತ್ತೆ. ಆ ಲೇಬರ್ ಕಾರ್ಡಲ್ಲಿರುವಂಥ ರಿಜಿಸ್ಟ್ರೇಷನ್ ನಂಬರನ್ನು ಹಾಕ್ಕೊಳ್ಳಿ. ಅದರ ಮೇಲೆ ನಿಮ್ಮ ನಿಮಗೆ ಒಂದು ರೆಫರೆನ್ಸ್ ನಂಬರ್ ಕೂಡ ಇರುತ್ತೆ. ಆ ನಂಬರನ್ನು ಹಾಕ್ಕೊಂಡು ಇಲ್ಲಿ ವೆರಿಫೈ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಇನ್ಫಾರ್ಮೇಷನು ನಾನು ಆಲ್ರೆಡಿ ಬೇರೆ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೇನೆ. ಬೇಕಿದ್ರೆ ಆ ಒಂದು ವಿಡಿಯೋದ ಲಿಂಕು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ನೋಡ್ಬೋದು. ಈಗ ನಾನು ನಿಮಗೆ ಆ ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದಮೇಲೆ ಲಾಗಿನನ್ನು ಯಾವ ಥರ ಆಗಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಭಾಳ ಸಿಂಪಲ್ ಆಗಿರುತ್ತೆ. ಅಲ್ಲಿ ನಿಮ್ಮ ಒಂದು ಡೀಟೇಲ್ಸು, ನಿಮ್ಮ ನಾಮಿನಿ ಡೀಟೇಲ್ಸು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ಸು, ಆಮೇಲೆ ನಿಮ್ಮ ನಾಮಿನಿಯವರ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಹಾಕ್ಲಿಕ್ಕೆ ಕೇಳುತ್ತೆ. ಅದೆಲ್ಲ ಹಾಕಿದ ಮೇಲೆ ನೀವು ರಿಜಿಸ್ಟ್ರೇಷನ್ ಆಗ್ತೀರಾ.
ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆ ಇಲ್ಲಿ ಮೊದಲನೇ ಆಪ್ಷನ್ ಇರುತ್ತಲ್ಲ, ಲಾಗಿನ್ ವಿತ್ ಮೊಬೈಲ್ ನಂಬರ್, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮೊಬೈಲ್ ನಂಬರು ಮತ್ತು ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ಇರುತ್ತೆ. ಈ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಲಾಗಿನನ್ನು ಮಾಡ್ಕೊಳ್ಳಿ. ಈಗ ನಾನು ಮೊಬೈಲ್ ನಂಬರನ್ನು ಹಾಕ್ತಾ ಇದ್ದೀನಿ. ಮೊಬೈಲ್ ನಂಬರನ್ನು ಹಾಕಿ ಆಮೇಲೆ ಜನರೇಟ್ ಒ ಟಿ ಪಿ ಅನ್ನೋ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಸೊ ಮೊಬೈಲ್ ನಂಬರನ್ನು ಹಾಕಿದ್ದೀವಿ, ಇಲ್ಲಿ ಜನರೇಟ್ ಒ ಟಿ ಪಿ ಇದೆ. ಜನರೇಟ್ ಒ ಟಿ ಪಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಲೈವ್ ಪ್ರೂಫ್ ಆಗಿ O T P sent successfully ಅಂತ ಕೂಡ ಇಲ್ಲಿ ನೀಲಿ ಕಲರಲ್ಲಿ ಬಂದಿದೆ. ನಮಗೆ ಒ ಟಿ ಪಿ ಕೂಡ ಇಲ್ಲಿ ಬಂದಿದೆ, ನೋಡ್ತಿರ್ಬೋದು ನೀವು. ಸೊ ಈ ಒಂದು ಒ ಟಿ ಪಿನ ನಾವು ಇಲ್ಲಿ ಹಾಕೋಣ, seven one three six six zero. So seven one three six six zero O T ಪಿನ ಹಾಕೋಣ. ಸೊ ನಾವಿಲ್ಲಿ ಒ ಟಿ ಪಿನ ಹಾಕಿದ್ದೀವಿ. ಇಲ್ಲಿ ಲಾಗಿನ್ ಅಂತ ಒಂದು ಆಪ್ಷನ್ ಇದೆ. ಈ ಒಂದು ಲಾಗಿನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಲಾಗಿನ್ ಸಕ್ಸಸ್ಫುಲಿ ಅಂತ ಇಲ್ಲಿ ನಿಮಗೆ ಕಾಣ್ತಾ ಇದೆ. ಮತ್ತು ಇಲ್ಲಿ ಕೂಡ ನೀವು ನಾವು ಲಾಗಿನ್ ಆಗಿದ್ದೀವಿ, ನಮ್ಮ ಹೆಸರು ಕೂಡ ಇಲ್ಲಿ ಬಂದಿದೆ. ಸೊ ಅಪ್ಲಿಕೇಶನ್ ಸ್ಟೇಟಸಲ್ಲಿ ರಿಜಿಸ್ಟರ್ ಸಕ್ಸಸ್ಫುಲಿ ಅಂತ ಕೂಡ ಅಪ್ರೂವಲ್ ಆಗಿದೆ. ಸೊ ಈ ರೀತಿಯಾಗಿ ನಿಮಗೂ ಕೂಡ ಒಂದು ಸಕ್ಸಸ್ಫುಲ್ ಆಗಿ ರಿಜಿಸ್ಟ್ರೇಷನ್ ಆಗಿ ಲಾಗಿನ್ ಅನ್ನು ಹಾಕ್ತೀರಾ. ಲಾಗಿನ್ ಆದಾಗ ಇಲ್ಲಿ ನೀವು ಏನು ರಿಜಿಸ್ಟ್ರೇಷನ್ ಟೈಮಲ್ಲಿ ಇನ್ಫಾರ್ಮೇಷನನ್ನು ಕೊಟ್ಟಿರ್ತೀರಾ, ಆ ಇನ್ಫಾರ್ಮೇಷನನ್ನೆಲ್ಲ ನೀವು ಇಲ್ಲಿ ನೋಡ್ಬೋದು. ಎಲ್ಲವೂ ಕೂಡ ಇಲ್ಲಿ ಇನ್ಫಾರ್ಮೇಷನ್ ಇರುತ್ತೆ. ನೀವು ಆ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಕೂಡ ನೀವು ಇಲ್ಲಿ ಡೌನ್ಲೋಡನ್ನು ಮಾಡ್ಕೋಬೋದು. ಅದೇ ರೀತಿಯಾಗಿ ಇಲ್ಲಿ ಏನಿರುತ್ತಪ್ಪ ಅಂತಂದರೆ ನಿಮ್ಮ ಒಂದು ಈ ಕಾರ್ಡ್ ಅಂದರೆ ಒಂದು ಏನು ಕಾರ್ಮಿಕ ಕಾರ್ಡ್ ಇರುತ್ತಲ್ಲ, ಆ ಒಂದು ಕಾರ್ಡಿನ ನಂಬರು ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಈ ರೀತಿಯಾಗಿ ಪಿ ಡಿ ಎಫ್ ಫಾರ್ಮೆಟಲ್ಲಿ ಬಂದಿರುತ್ತಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದು ಸ್ಕೀಮ್ಗಳಿಗೆ ಇದರ ಸೇವಾ ಸಿಂಧು ಮೂಲಕ ಹೇಗೆ ಅರ್ಜಿಯನ್ನು ಹಾಕ್ತಾ ಇದ್ರೆ ಅದೇ ರೀತಿಯಾಗಿ ಇಲ್ಲಿ ಸ್ಕೀಮ್ಸು ಬರ್ತವೆ. ನೀವು ಸ್ಕೀಮ್ಸ್ಗೆ ಅರ್ಜಿನ ಹಾಕ್ಬೋದು. ಅದಕ್ಕಿಂತ ಮುಂಚಿತವಾಗಿ ರಿನ್ಯೂವಲ್ ಕೂಡ ಆಪ್ಷನ್ ಇದೆ. ನಿಮ್ಮ ಏನಾದರೂ ಲೇಬರ್ ಕಾರ್ಡು ಮೂರು ವರ್ಷ ಅಥವಾ ಒಂದು ವರ್ಷ ಕಂಪ್ಲೀಟ್ ಆದಾಗ ಇಲ್ಲಿ ಬಂದು ನೀವು ರಿನ್ಯೂವಲ್ ಕೂಡ ಮಾಡ್ಕೋಬೋದು. ನಮ್ದು ಇನ್ನೂ ಮೂರು ವರ್ಷ ಕಂಪ್ಲೀಟ್ ಆಗಿಲ್ಲ, ಅದಕ್ಕೋಸ್ಕರ ಅದಕ್ಕಿಂತ ಮುಂಚಿತವಾಗಿ ನೀವು ಬಂದು ಕ್ಲಿಕ್ ಮಾಡ್ತಿದ್ರ ಅಂತ ಹೇಳ್ತಾ ಇದೆ. ಸೊ ಅದಾದಮೇಲೆ ಇಲ್ಲಿ ಬಂದು ನಾವು ರಿನ್ಯೂವಲನ್ನು ಮಾಡ್ಕೋಬೋದು. ಆಮೇಲೆ ಇಲ್ಲಿ ಸ್ಕೀಮ್ಸ್ ಅಂತ ಇದೆ. ಸ್ಕೀಮ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಲೇಬರ್ ಕಾರ್ಡ್ಗೆ ಏನೇನು ಯೋಜನೆಗಳು ಸರ್ಕಾರದ ಕಡೆಯಿಂದ ನೀಡಲಾಗ್ತಿದೆ ಅವೆಲ್ಲ ಯೋಜನೆಗಳ ಬಗ್ಗೆ ಇಲ್ಲಿ ಒಂದು ಇನ್ಫಾರ್ಮೇಷನ್ ಕೂಡ, ಒಂದು ಯೋಜನೆಗಳ ಮಾಹಿತಿ ಕೂಡ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ಯಾವುದ್ಯಾವುದು ಯೋಜನೆಗಳ ಒಂದು ಒಂದು ನೀವು ಉಪಯೋಗ ತಗೋಬೇಕಾಗಿದೆ ಆ ಒಂದು ಯೋಜನೆ ಮೇಲೆ ಕ್ಲಿಕ್ ಮಾಡ್ಬೋದು. ಸದ್ಯಕ್ಕೆ ಮ್ಯಾರೇಜ್ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಒಂದು ವರ್ಷ ಕಂಪ್ಲೀಟ್ ಆಗಬೇಕಾಗತ್ತೆ. ಒಂದು ವರ್ಷ ಆದಮೇಲೆ ಒಂದು ಮ್ಯಾರೇಜ್ ಅಸಿಸ್ಟೆಂಟ್ ಅಥವಾ ಮದುವೆ ಸಹಾಯಧನಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ಲೇಬರ್ ಕಾರ್ಡ್ ಮಾಡಿದ ಒಂದು ವರ್ಷ ಆದಮೇಲೆ ಆಗಬೇಕಾಗತ್ತೆ. ನೀವು ಏನಾದರೂ ಪೆನ್ಷನನ್ನು ಮಾಡ್ಕೋಬೇಕಾಗಿತ್ತಪ್ಪ ಅಂದರೆ ನೀವು ಅರವತ್ತು ವರ್ಷ ಆಗಬೇಕಾಗ್ತದೆ. ಅದೇ ರೀತಿಯಾಗಿ ನೀವೇನಾದರೂ ಬೇರೆ ಬೇರೆ ಏನಾದರೂ ಏನಾದರೂ ಮೆಡಿಕಲ್ ಅಸಿಸ್ಟೆಂಟು ಅಥವಾ ಆಕ್ಸಿಡೆಂಟಲ್ ಅಸಿಸ್ಟೆಂಟ್ ತೊಗೋಬೇಕಾಗಿತ್ತಂದ್ರೆ ಆ ರೀತಿಯಾಗಿ ನೀವು ಇಲ್ಲೆಲ್ಲ ನೋಡ್ತಿರ್ಬೋದು. ಮೆಡಿಕಲ್ ಅಸಿಸ್ಟೆಂಟು ಯಾವ ಬೇಕಾದ್ರೂ ತೊಗೋಬೋದು, ಡೈಲಿ ಮುನ್ನೂರು ರೂಪಾಯಿಗೆ ನಿಮಗೆ ಕೊಡಲಾಗ್ತದೆ. ಅದೇ ರೀತಿಯಾಗಿ ನೀವು B M T C bus pass ಕೂಡ ತೊಗೋಬೋದು. ಆಮೇಲೆ ಇಲ್ಲಿ K S R T C bus pass ಕೂಡ ತೊಗೋಬೋದು. ಆಮೇಲೆ ಎಲ್ ಪಿ ಜಿ ಕನೆಕ್ಷನ್ ಇದೆ, ಹೌಸ್ ಅಸಿಸ್ಟೆಂಟ್ ಕೂಡ ಇದೆ. ಆಮೇಲೆ ತಾಯಿ ಮಗು ಸಹಾಯಸ್ತಿದೆ, ಇದು ಹೆಣ್ಮಕ್ಳಿಗಿದೆ. ಅದೇ ರೀತಿಯಾಗಿ ಡೆಲಿವರಿ ಅಸಿಸ್ಟೆಂಟ್ ಇದೆ, ಹೆಣ್ಮಕ್ಳಿಗಿದೆ. ನೋಡ್ತಿರ್ಬೋದು, you are not eligible. ನಾನು ನನ್ನ ಲೇಬರ್ ಕಾರ್ಡು ಒಂದು ಗಂಡ್ಮಕ್ಳು ಇರೋದ್ರಿಂದ ಇದು ನಮಗೆ ಬರುವುದಿಲ್ಲ. ಅಂದರೆ ಯಾರು ಹೆಣ್ಮಕ್ಳು ಇರ್ತಾರೆ ಅವರಿಗೆ ಇದು ಆಪ್ಷನ್ ಕೂಡ ಓಪನ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಎಲ್ಲವೂ ಕೂಡ ಇದೆ. ಅದೇ ರೀತಿಯಾಗಿ ಇಲ್ಲಿ ಸ್ಕಾಲರ್ಶಿಪ್ದು ಕೂಡ ನೀವು ನೋಡ್ಬೋದು, ಎಜುಕೇಷನ್ ಅಸಿಸ್ಟೆಂಟ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪೋಸ್ಟ್ ಮ್ಯಾಟ್ರಿಕ್ಕು ಮತ್ತು ಪ್ರೀ ಮ್ಯಾಟ್ರಿಕ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಎಸ್ ಎಸ್ ಪಿ ಪೋರ್ಟಲ್ಗೆ ಡೈರೆಕ್ಟಾಗಿ ಹೋಗುತ್ತೆ ಫ್ರೆಂಡ್ಸ್.
ಸೊ ಈ ರೀತಿಯಾಗಿ ಒಂದು ಆ, ಹೊಸ labour card ಆ, ಹೊಸ ವೆಬ್ಸೈಟು ಪ್ರಾರಂಭ ಆಗಿತ್ತು. labour card ಇದ್ದಂಥವರು ಇದಕ್ಕೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದರಿಂದ ಭಾಳ ಈಸಿಯಾಗಿ ಉಪಯೋಗನ ತೊಗೋಬೋದು. ಯಾವುದೇ ಸ್ಕೀಮಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಿಮ್ಮ ಒಂದು ಏನಾದರೂ ಎಡಿಟ್ ಇದ್ದರೆ ಎಡಿಟ್ ಕೂಡ ಇಲ್ಲಿ ಮಾಡ್ಕೋಬೋದು ಆಗಿತ್ತು. ಸೊ ಈ ರೀತಿಯಾಗಿ ಒಂದು ಇನ್ಫಾರ್ಮೇಷನ್ ಇತ್ತು, ನಿಮಗೆ ತಿಳಿಸೋಣ. ನೀವು ಕೂಡ ಈ ಒಂದು ಹೊಸ ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದರ ಉಪಯೋಗ ತಗೋತೀರೋ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಲೈಕ್ ಮಾಡದೆ ಹಾಗೆ ಹೋಗಬೇಡಿ. ಅದೇ ರೀತಿಯಾಗಿ ಈ ಒಂದು ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. Thank.